Hello viewers, welcome back to my channel. ನಾನು ನಿಮ್ಮ ಲಾವಣ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ವಾ, ಅಮ್ಮ ಬಂದರು, ಹುಷಾರಾಗಿದ್ದಾರೆ, ಇವಾಗ ಆರಾಮಾಗಿದ್ದಾರೆ. ಸ್ವಲ್ಪ ಅಮ್ಮ ಅಮ್ಮಂಗೆ ಟೂ ಮಂತ್ಸ್ ಆದಾಗಲೇ ಬಂದ್ಬಿಟ್ರು ನಾನು ನೋಡ್ಕೊಳ್ಳೋಕ್ಕೆ ಅಂತ. ನಾನು ಅವಾಗ ಪ್ರೆಗ್ನೆಂಟ್ ಇದ್ದೆ ಖುಷಿಗೆ. ಈಗ ಸ್ವಲ್ಪ ಭಾರ ಎತ್ತಿ ನಾವು ಸೌದೆಯಲ್ಲೇ ನೀರು ಕಾಯಿಸೋದು, ಪಾಪುಗೆ ಹೆಲ್ತ್ಗೂ ಚೆನ್ನಾಗಿರುತ್ತೆ, ಒಳ್ಳೇದು ಅಂದ್ಬಿಟ್ಟು ಅಮ್ಮ ನೀರು ಎತ್ತಿ ಉಯ್ದು ಅದು ಸ್ವಲ್ಪ ಭಾರ ಎತ್ಬಿಟ್ರು. ಹಾಗಾಗಿ ಆಪ್ರೇಷನ್ ಆದಾಗ ಫುಲ್ಲು ಸಿಕ್ಸ್ ಮಂತ್ಸ್ ರೆಸ್ಟ್ ಮಾಡಬೇಕಾಗಿತ್ತು. ಪಾಪ ಅಮ್ಮಂಗೆ ರೆಸ್ಟ್ ಮಾಡೋಕ್ಕಾಗಲಿಲ್ಲ, ಬೆಡ್ ರೆಸ್ಟ್ ಆಗಿಲ್ಲ. ನೀರೆಲ್ಲ ಎತ್ತಿ ಉಯ್ದು ಹಾಗಾಗಿ ಹೊಟ್ಟೆ ಸ್ವಲ್ಪ ನೋವು ಬಂದಿತ್ತು. ಡಾಕ್ಟ್ರು ರೆಸ್ಟ್ ಮಾಡಬೇಕು ಅಂತ ಹೇಳಿದ್ರಂತೆ. ನನಗೂ ಸ್ವಲ್ಪ ಭಯ ಆಗಿತ್ತು, ಏನಂತಾರೋ ಏನೋ ಡಾಕ್ಟ್ರು, ಮತ್ತೆ ಸ್ಕ್ಯಾನಿಂಗ್ ಬೇರೆ ಬರ್ಕೊಟ್ಟಿದ್ದಾರೆ ಅಂತ. ಆರಾಮಾದರು. ಅಮ್ಮನ ಗೆಡ್ಡೆ, ಅಮ್ಮಂಗೆ ಏನಾಗಿತ್ತು ಡಾಕ್ಟ್ರು ಎದುರಿಸೇ ಬಿಟ್ಟಿದ್ರು, ಹೇಳೋಕ್ಕಾಗಲ್ಲ ಪೇಷಂಟು ತುಂಬ ಸೀರಿಯಸ್ ಇದೆ. ಗೆಡ್ಡೆನೇ ಮೂರುವರೆ ಕೆ ಜಿ ಇತ್ತು. ಅದನ್ನು ಇನ್ನೊಂದು ದಿನ ವ್ಲಾಗ್ ಮಾಡಿ ಹಾಕ್ತೀನಿ, ಅಮ್ಮನೇ ಹೇಳ್ತಾರೆ ಅದು ಹೇಗೆ ಹೆಂಗಾಯಿತು ಅಂತ. ತುಂಬ ಕಷ್ಟ ಅವಾಗ ನನಗೆ ಐದು ತಿಂಗಳು ಪ್ರೆಗ್ನೆಂಟ್ ಇದ್ದೆ ನಾನು. ಅಮ್ಮಗೆ ಬೇರೆ ಈಗ ಹೇಳ್ಬಿಟ್ಟಿದ್ರು, ಅಮ್ಮಂಗಂತೂ ನಂದೇ ಚಿಂತೆ ಆಗ್ಬಿಟ್ಟಿತ್ತು. ತುಂಬ ಕಷ್ಟದ ಸಮಯ ಎದುರಿಸಿದ್ದೀವಿ ಅವಾಗ. ಯಾವಾಗಾದರೂ ಅಮ್ಮನ ಜೊತೆ ವೀಡಿಯೋ ಮಾಡ್ತೀನಿ ಅದು.
ಅಮ್ಮ ಹುಷಾರಿಲ್ಲ ಹೋಗಿದ್ರು ಅಂದ್ನಲ್ಲ, ನೋಡಿ ಈಗ ಬರ್ತಾ ಇದ್ದಾರೆ. ನಮ್ಮ ಚಾರು ಡ್ಯಾಡಿ ಬಂತು ಅಂತ ಇದ್ದಾಳೆ, ಅವಳು ಡ್ಯಾಡಿ ಅಂತಲೇ ಕರೀತಾಳೆ ನಾನು ಕರೆಯೋದಕ್ಕೆ. ನಮ್ಮ ಚಾರ್ಲಿ ನಾಯಿ ಫಸ್ಟ್ ಹೋಗ್ಬಿಟ್ಟಿದ್ದಾನೆ ಮುಂದೆ. ಇದು ನಮ್ಮದು ಹೊಸ ಆಟೋ, ಡ್ಯಾಡಿ ಓಡಿಸ್ತಾರೆ, ಇನ್ನೂ ನಂಬರು ಕೂಡ ಆಗಿಲ್ಲ. ಅಮ್ಮ ನನಗೆ ಅಂತ ಗಿಡಗಳು ತಂದಿದ್ದಾರೆ ಹೊಸ ಮನೆಗೆ ಇಟ್ಕೊಳ್ಳೋಕ್ಕೆ. ನಾನು ಇದ್ರ ವಾಸ್ತು ಟಿಪ್ಸ್ ಹಾಕಿದ್ದೀನಿ, ಯಾವ್ಯಾವ ಗಿಡನ ಯಾವ್ಯಾವ ಮೂಲೆಯಲ್ಲಿ ಇಡಬೇಕಂತ.
ಬಾಯ್.
ನೆಕ್ಸ್ಟ್ ಮಾರ್ನಿಂಗ್ ಚಾರು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ.
ಹ್ಞೂ.
ಅವ್ರ ಮ್ಯಾಮು ಬ್ಯಾಂಗಲ್ಸ್ ಎಲ್ಲ ತೆಗೆದ್ಬಿಡ್ಬೇಕು, ಬೆಳ್ಳಿ ಬ್ಯಾಂಗಲ್ಸ್ ಅಂತ ಹೇಳ್ಬಿಟ್ಟು ಡೈರಿಲಿ ಬರೆದಿದ್ರು. ನೋಡಿ ಕೈಯೆಲ್ಲ ಖಾಲಿ ಖಾಲಿ ಕಾಣಿಸ್ತಿದೆ. ಲಾಸ್ಟ್ ವೀಡಿಯೋದಲ್ಲಿ ಬಳೆ ಇದೆ, ಈ ವಿಡಿಯೋದಲ್ಲಿ ಬಳೆ ತೆಗೆದ್ಬಿಟ್ಟಿದ್ದೀನಿ. ಅವಳು ಸ್ಕೂಲ್ಗೆ ಹೋದ್ಮೇಲೆ ಅಮ್ಮ ನಿನ್ನೆ ಗಿಡ ಎಲ್ಲ ತಂದುಕೊಟ್ರಲ್ವ, ಅದಕ್ಕೆಲ್ಲ ನೀರು ಹಾಕ್ತಾಯಿದೆ. ಗಿಡ ಎಲೆಗಳೆಲ್ಲ ಒಣಗೋಗ್ಬಿಡುತ್ತೆ ಅಂತ ಎಲೆಗೆಲ್ಲ ಸ್ವಲ್ಪ ವಾಟರ್ ಇದು ಮಾಡ್ತಾಯಿದ್ದೀನಿ. ಇದು ವೀಳ್ಯದೆಲೆ, ಇದು ಲಕ್ಷ್ಮೀ ಸಮಾನ ಅಲ್ವಾ, ಅಮ್ಮ ವೀಳ್ಯದೆಲೆ ತಂದು ಕೊಟ್ಟಿದ್ದಾರೆ. ಇದು ಸ್ನೇಕ್ ಪ್ಲ್ಯಾಂಟ್. ಅಮ್ಮ ಪಾಟ್ಗೆ ಮಲ್ಲಿಗೆ ಗಿಡ ಎಲ್ಲ ಹಾಕಿದ್ದಾರೆ. ಮಲ್ಲಿಗೆ ಗಿಡದಲ್ಲಿ ಒಂದೇ ಒಂದು ಪುಟ್ಟ ಮೊಗ್ಗು ಬಂದಿದೆ ಇವತ್ತು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು. ಇದು ಅಮ್ಮ ಕೊಟ್ಟಿರೋದು ನನಗೆ ಗಿಡ. ನೋಡಿ, ಒಂದು ಪುಟ್ಟ ಮಲ್ಲಿಗೆ ಹೂವು ಬಂದಿದೆ, ತುಂಬ ಕ್ಯೂಟಾಗಿದೆ ಇದು. ಬೇರೆ ಗಿಡಗಳು ಹಾಕ್ಕೊಟ್ಟಿದ್ದಾರೆ, ರೋಸು ಎಲ್ಲ. ಆದಮೇಲೆ ನಾನು ಸ್ನಾನ ಮಾಡ್ಕೊಂಡ್ಬಂದೆ. ನಾನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಮಗಳು ಎದ್ದು ಅಮ್ಮನ ಜೊತೆ ಆಟ ಆಡ್ತಾಯಿದ್ಲು. ನೋಡಿ, ಈಗ ನಾನು ಹೋದ ತಕ್ಷಣ ಬೈತಾ ಇದ್ದಾಳೆ ನನ್ನ.
ಅವನು ಎಲ್ಲೋಗಿದೆ ಅಂತ ಬೈತಿದ್ಯಾ? ತಾನು ನೋಡಕ್ ಹೋಗಿದ್ದೆ. ಹೋಗ್ಬಾರ್ದಾ? ಹೋಗ್ಬಾರ್ದ ಸ್ನಾನಕ್ಕೆ? ಹೊಟ್ಟೆ ಹಸಿತಿದ್ಯಾ? ಬಾ ಬೈಯೇ.
ಆಮೇಲೆ ಕೂದಲೆಲ್ಲ ಹೇರ್ ಡ್ರೈಯರಲ್ಲಿ ಹೇರ್ ಮಾಡಿಕೊಂಡೆ, ಬಿಸಿಲೇ ಇರಲಿಲ್ಲ ಇವತ್ತು. ಡ್ರೈ ಮಾಡಿಕೊಂಡು ಪಾಪುಗೆ ಹಾಲು ಕುಡಿಸ್ದೆ. ಅಷ್ಟರಲ್ಲಿ ನನ್ನ ಮಗಳು ಸ್ಕೂಲಿಂದ ಬಂದಳು.
ಓಡಿ ಬಂದ್ಬಿಟ್ಲು ಮಳೆ.
ಮಳೆ ಬೇರೆ ಬರ್ತಾಯಿತ್ತು.
ಬಿಚ್ಚಿ ಶೂ ಬಿಚ್ಚಿ.
ಸ್ಕೂಲಿಂದ ಬಂದು ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡಿ ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಡ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತು ಊಟ ಮಾಡಿ ರೆಸ್ಟ್ ಮಾಡ್ತಾಳೆ. ಇಷ್ಟೇ, ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಅಮ್ಮಂಗೆ ಜ್ವರ ಇತ್ತು, ಅದಕ್ಕೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thanks you for watching. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕನ್ ಕ್ಲಿಕ್ ಮಾಡಿ.